ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಇವತ್ತಿನ ಎಪಿಸೋಡಲ್ಲಿ ಎಲ್ಲ ಟಿ ವಿಗಳಲ್ಲಿ ಏನೋ ಅದು ಇದು ಒಂದು ಬರ್ತಾ ಇರ್ತದೆ. ಮೈಕಾಲು ಹೋಯಿತು ನೋವು, ಸೊಂಟ ನೋವು, ಶುಗರ್ ಆಯಿತು, ಬಿ ಪಿ ಹೋಯಿತು ಅಂತೆಲ್ಲ ಹೋಯಿತು ಅಂತ. ಕಾರಣ ಈ ಒಂದು ಹಣ್ಣು, ಈ ಒಂದು ಕಾಯಿ. ಇದು ನೋನೆ ಅಂತಾರೆ, ನೋನಿ ಅಂತಾರೆ. ನೋನಿ ಗಿಡ ಇದು, ನೋನಿ ಮರ ಇದು. ಇದರಲ್ಲಿ ಅನೇಕ ರೀತಿಯ ಫ್ರೂಟ್ಸನ್ನು ಬಿಟ್ಟಿದ್ದು ನೋಡಿ. ಇದು ಇದು ಪ್ರಕೃತಿ, ಪ್ರಕೃತಿ ಕೊಟ್ಟಿದೆ ಎಲ್ಲ ರೀತಿಯಲ್ಲೂ. ವಿಜ್ಞಾನಿಗಳು ಏನು ಮಾಡ್ತಾರೆ, ಅದನ್ನು ತಿಳ್ಕೊಂಡು ಅದರಲ್ಲಿ ನಾನಾ ರೀತಿಯ ಕಷಾಯಗಳು, ನಾನಾ ರೀತಿಯ ಆಯಿಲ್ಗಳು, ನಾನಾ ರೀತಿಯ ಡಿಕಾಷನ್ಸು, ನಾನಾ ಟಾನಿಕ್ಸ್ ಇವೆಲ್ಲ ತಯಾರು ಮಾಡಿ, ಟ್ಯಾಬ್ಲೆಟ್ಸ್ ಇವೆಲ್ಲ ತಯಾರು ಮಾಡಿ ಅವ್ರೇನು ಮಾಡ್ತಾರೆ, ಅದನ್ನು ಕಂಡುಹಿಡಿದು ಬಿಡುಗಡೆ ಮಾಡ್ತಾರೆ. ಅದನ್ನು ನಾವು ಸೇವನೆ ಮಾಡಿ ಅನೇಕ ಈಗ ಅನೇಕರು ಈ ನಮ್ಮ ಈ ಟಿ ವಿಯಲ್ಲಿ ತೋರಿಸ್ತಾರಲ್ಲ, ನಮಗೆ ಬಿ ಪಿ ಇತ್ತು, ನಾನು ನಡೆಯೋಕ್ಕಾಗ್ತಾಯಿಲ್ಲ, ಇದು ಸೇವನೆ ಮಾಡಿ ನನಗೆ ಒಳ್ಳೆಯದಾಯಿತು, ಅದು ಸೇವನೆ ಮಾಡಿ ಭಾರಿ ಇದಾಯಿತು ಅಂತ. ನೋಡಿ, ಇದೆ ನೋನಿ ಕಾಯಿ. ಇದು ನೋಡ್ತಾ ಇದ್ದೀರಲ್ಲ, ನೋನಿ ಕಾಯಿ. ಹಾಂ, ಇದು ಹಣ್ಣಾಗಿದೆ. ಇದು ಇದನ್ನು ಇದನ್ನು ಆ ತಜ್ಞರು ಯಾವ ಥರ ಉಪಯೋಗಿಸ್ಬೇಕು, ಯಾವ ಥರ ಸೇವನೆ ಮಾಡಬೇಕು ಅಂತ ತಜ್ಞರು ಹೇಳ್ತಾರೆ. ಅದ್ರ ಮುಖಾಂತರ ಅವರು ಎಕ್ಸ್ಟ್ರಾಕ್ಷನ್ ಮಾಡಿ ಟಾನಿಕ್ಸು, ಡ್ರಿಂಕ್ಸ್, ಟಾನಿಕ್ಸು ಇದರಲ್ಲಿ ಏನು ನಾನಾ ರೀತಿಯ ತ್ಯಾಜ್ಯಗಳನ್ನು ಮಾಡಿ ಮಾರ್ಕೆಟಿಗೆ ಬಿಟ್ಟವ್ರೆ. ಇದು ಮರವಾಗಿ ಬೆಳೆಯುತ್ತೆ, ಗಿಡವಾಗಿ ಬೆಳೆಯುತ್ತೆ. ಆದರೆ ಇದನ್ನು ಈ ಕಾಯನ್ನು ನಾನಾ ರೀತಿಯಲ್ಲಿ ಔಷಧಿಯಾಗಿ ಇದು ಮಾಡೋದು. ಇದು ಪ್ರಕೃತಿ, ಪ್ರಕೃತಿ ಕೊಟ್ಟಿರ್ತಕ್ಕಂಥ ಒಂದು ಗಿಡ ಮರ ಬಳ್ಳಿಗಳು, ಅವ್ರದ್ದೆಲ್ಲ ಫ್ರೂಟ್ಸ್ ಎಲ್ಲ ಇದೆಲ್ಲ ನಮ್ಮ ಪ್ರಕೃತಿ ಕೊಟ್ಟಿದೆ. ಇದನ್ನು ಅನೇಕ ವಿಜ್ಞಾನಿಗಳು ಅದು ಯಾವ ಥರ ಇದು ಮಾಡ್ಕೊಂಡು ಹೇಳಿ ಇದು ಮಾಡ್ತಾರೆ. ಸ್ನೇಹಿತರೆ, ಇದನ್ನು ನಾವು ನಾನಾ ರೀತಿಯ ಔಷಧಿಗಳು ಉತ್ಪಾದನೆ ಮಾಡಿ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಯನ್ನು ನಾವು ತೊಲಗಿಸ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.